ಬೀದರ್ ಜಿಲ್ಲೆಯಲ್ಲಿ ಲೋಕಾಯುಕ್ತ ಪೊಲೀಸರು ಇಂದು ಬೆಳ್ಳಂಬೆಳಗ್ಗೆ ಭ್ರಷ್ಟ ಅಧಿಕಾರಿಗೆ ಶಾಕ್ ನೀಡಿದ್ದು, ಆದಾಯಕ್ಕಿಂತ ಹೆಚ್ಚಿನ ಆಸ್ತಿ ಗಳಿಕೆ ಆರೋಪದ ಮೇಲೆ ಕೃಷಿ ಇಲಾಖೆಯ ಸಹಾಯಕ ನಿರ್ದೇಶಕ ಧೂಳಪ್ಪ ಹೊಸಾಳೆ ಅವರಿಗೆ ಸೇರಿದ ನಾಲ್ಕು ಕಡೆಗಳಲ್ಲಿ ಏಕಕಾಲಕ್ಕೆ ದಾಳಿ ನಡೆಸಿ ಪರಿಶೀಲನೆ ನಡೆಸುತ್ತಿದ್ದಾರೆ. ಔರಾದ್ ಕೃಷಿ ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಧೂಳಪ್ಪ ಹೊಸಾಳೆ ಅವರ ಭಾಲ್ಕಿ ತಾಲೂಕಿನ ಕರಡ್ಯಾಳ ಮನೆ, ಕಮಲನಗರ ತಾಲೂಕಿನ ಮುದೋಳ ಮನೆ, ಔರಾದ್ ಕೃಷಿ ಇಲಾಖೆ ಕಚೇರಿ ಹಾಗೂ ಬೀದರ್ ನಗರದ ಗುರುನಾನಕ್ ಕಾಲೋನಿಯಲ್ಲಿರುವ ಮನೆಗಳ ಮೇಲೆ ಎಸ್ಪಿ ಸಿದ್ದರಾಜು ಮಾರ್ಗದರ್ಶನದಲ್ಲಿ ಡಿವೈಎಸ್ಪಿ ಹನುಮಂತರಾಯ ನೇತೃತ್ವದ ಲೋಕಾಯುಕ್ತ ಪೊಲೀಸರ ತಂಡವು ಪರಿಶೀಲನೆ ನಡೆಸುತ್ತಿದೆ.
ಗುರು ಸ್ಥಾನ ಉಳಿಸ್ಕೋರಿ.
ಆಯ್ತಾಯ್ತು, ಆರಾಮರ ಇದ್ರಿಲ್ಲ.
ನಿಮ್ ಕ್ಯಾಮ್ರಾಕ್ಕಿಂತ ಶಿವನಂದ ಮೊಬೈಲ್ ಬಾರಿ ಇದಾರಿ. ಸೀಲಿಂಗ್ ಲೈಟ್ ಝೂಮರ್ ಅಂತ. ಹ್ಮ್.
ನಾವು ಈಗ ಇದ್ರಾಗಿದ್ದೇವೆ, ಗುರುನಗರ್ದಾಗ ಇದ್ದೇವೆ. ಅದು ಎನ್ ಸಿ ಮತ್ತು ನಿಮಗೆ ವಾಪಸ್ ಕೊಡ್ತೀವಿ ನಾವು. ಹಾಂ, ತಂದು ಕೊಡ್ಬೇಡ್ರಿ, ದುಕಾನ್ ಬಲ್ಲಿ ಬರ್ರಿ, ನಾವು ಬರ್ತೇವೆ ಅಲ್ಲಿ ತೊಗೊಂಬರ್ತೀನಿ ಸರ್.
ಇದೀಗ ನಿಮ್ಮ ಅಂಗೈಯಲ್ಲಿದೆ mayura tv digital ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.